ಚಿಂತನ ವಾಸ್ತವವನ್ನು ಎದುರಿಸಿರಿ. ಪ್ರಸ್ತುತಿ ಕಾವ್ಯ ನಾಯಕ್. ನಾವೆಲ್ಲರೂ ಭಯಂಕರ ಒಂಟಿತನವನ್ನು ಅನುಭವಿಸಿದ್ದೇವೆ. ಪುಸ್ತಕ, ಧರ್ಮ ಏನೆಲ್ಲವನ್ನೂ ಒಳಗೆ ತುಂಬಿಕೊಂಡರೂ ನಮ್ಮ ಅಂತರಂಗ ಒಂಟಿಯಾದದ್ದು, ಖಾಲಿಯಾದದ್ದು. ನಮ್ಮಲ್ಲಿ ಅನೇಕರು ಈ ಒಂಟಿತನವನ್ನು ಎದುರಿಸಲಾರೆವು. ನಮ್ಮೊಳಗಿನ ಖಾಲಿತನದಿಂದ, ಒಂಟಿತನದಿಂದ ಪಲಾಯನ ಮಾಡಲು ಬಯಸುತ್ತೇವೆ. ನಮಗೆ ಒಂಟಿಯಾಗಿರುವುದು ಸಾಧ್ಯವಿಲ್ಲದ್ದರಿಂದ ಯಾವುದಾದರೂ ಅವಲಂಬನೆ ಬೇಕೆಂದು ಬಯಸುತ್ತೇವೆ. ಕೇಳಲು ರೇಡಿಯೋ ಅಥವಾ ಓದಲು ಪುಸ್ತಕ, ಮಾತು, ಆ ಈ ವಿಷಯಗಳ ಬಗ್ಗೆ ಸತತವಾದ ಹರಟೆ, ಕಲೆ, ಸಂಸ್ಕೃತಿಗಳ ಬಗ್ಗೆ ಚರ್ಚೆ, ಹೀಗೆ ಏನೇನೋ ಅವಲಂಬನೆಯನ್ನು ಬೆಳೆಸಿಕೊಳ್ಳುತ್ತೇವೆ. ಹೀಗೆ ನಮ್ಮಲ್ಲಿ ವಿಶಿಷ್ಟವಾದ ಆತ್ಮಪ್ರತ್ಯೇಕತೆಯ ಭಾವ ಹುಟ್ಟುವ ಸ್ಥಿತಿಗೆ ಹೋಗಿ ತಲುಪುತ್ತೇವೆ. ನಮಗೆ ಒಳ್ಳೆಯ ಕೆಲಸವಿರಬಹುದು, ನಾವು ಮೈಮುರಿದು ದುಡಿಯಬಹುದು, ಪುಸ್ತಕಗಳನ್ನು ಬರೆಯಬಹುದು, ಆದರೆ ನಮ್ಮೊಳಗೆ ಪ್ರಚಂಡವಾದ ಖಾಲಿತನ, ಒಂಟಿತನ ಇದ್ದೇ ಇರುತ್ತದೆ. ಈ ಖಾಲಿತನವನ್ನು ತುಂಬಿಕೊಳ್ಳಲು ಬಯಸುತ್ತೇವೆ. ಅದಕ್ಕೆ ಅವಲಂಬನೆಯೂ ಒಂದು ದಾರಿ. ಅದಕ್ಕೆಂದೇ ಬೇರೆಯವರನ್ನು ಅವಲಂಬಿಸುತ್ತೇವೆ. ನಮ್ಮನ್ನು ಅವಲಂಬಿಸಿರುವವರನ್ನು ಬಳಸಿಕೊಳ್ಳುತ್ತೇವೆ. ಮನರಂಜನೆ, ದೇವಸ್ಥಾನ ಅಥವಾ ಚರ್ಚಿನ ಕೆಲಸದಲ್ಲಿ ತೊಡಗುತ್ತೇವೆ. ಧರ್ಮ, ಕುಡಿತ, ಹೆಂಗಸರು ಇಂಥ ಹಲವು ಹತ್ತು ಸಂಗತಿಗಳನ್ನು ನಮ್ಮೊಳಗೆ ತುಂಬಿಕೊಂಡು ಒಳಗಿನ ಒಂಟಿತನಕ್ಕೆ ತೆರೆ ಎಳೆಯುತ್ತೇವೆ. ಈ ಒಂಟಿತನವನ್ನು ಬಚ್ಚಿಡುವ ಪ್ರಯತ್ನ ಮಾಡುವುದು ಎಷ್ಟು ವ್ಯರ್ಥವಾದುದೋ, ಸಂಪೂರ್ಣವಾಗಿ ವ್ಯರ್ಥವಾದುದು ಎಂದು ತಿಳಿಯಬೇಕು. ಶಾಬ್ದಿಕವಾದ ತಿಳುವಳಿಕೆಗಾಗಿ ಅಲ್ಲ, ನಂಬಿಕೆಯಾಗಿಯೂ ಅಲ್ಲ. ಏಕೆಂದರೆ ನಂಬಿಕೆಯೆಂದರೆ ಒಪ್ಪಿಗೆ ಅಥವಾ ತಿರಸ್ಕಾರ ಹುಟ್ಟುತ್ತದೆ. ಒಂಟಿತನವನ್ನು ಬಚ್ಚಿಡುವ ಪ್ರಯತ್ನ ಎಷ್ಟು ಅಸಂಗತ ಎಂದು ನಿಜವಾಗಿ ತಿಳಿದಾಗ ಆಗ ವಾಸ್ತವ ನಮಗೆ ಎದುರಾಗುತ್ತದೆ. ಅವಲಂಬನೆಯಿಂದ ಬಿಡುಗಡೆಯನ್ನು ಪಡೆಯುವುದು ಹೇಗೆ ಎಂಬುದು ಪ್ರಶ್ನೆಯಲ್ಲ. ಏಕೆಂದರೆ ಈ ಪ್ರಶ್ನೆ ವಾಸ್ತವವಲ್ಲ, ವಾಸ್ತವಕ್ಕೆ ತೋರುವ ಪ್ರತಿಕ್ರಿಯೆ. ಧನ್ಯವಾದಗಳು.